Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಮಧ್ಯಾಹ್ನ ಮಲಗೋದ್ರಿಂದ ಮಗುಗೇನಾದರೂ ತೊಂದರೆ ಆಗುತ್ತಾ ಮತ್ತು ನಿಮಗೇನಾದರೂ ತೊಂದರೆ ಆಗುತ್ತಾ, ಸೊ ಏನಾಗ್ಬೋದು ಮಧ್ಯಾಹ್ನ ಮಲಗಿದ್ರೆ ಅನ್ನೋ ಥರ ಕ್ವೆಶನ್ ಕೇಳಿದ್ದೀರಾ. ಖಂಡಿತವಾಗ್ಲೂ ಮಧ್ಯಾಹ್ನ ಮಲಗೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಆದರೆ ಒಂದು ತೊಂದರೆ ಏನು ಅಂತಂದರೆ, ಮಧ್ಯಾಹ್ನ ಮಲಗಿದವ್ರಿಗೆ ನೈಟಲ್ಲಿ ಕೆಲವು ಕೆಲವು ಟೈಮ್ ನಿದ್ದೆ ಬರಲ್ಲ. ಸೊ ಅದೊಂದು ಡಿಸ್ಅಡ್ವಾಂಟೇಜ್ ಅಷ್ಟೇ. ಬಟ್ ಮಧ್ಯಾಹ್ನ ಮಲಗಿ ತುಂಬ ಹೊತ್ತು ಮಲ್ಕೊಳ್ಳೋಕೆ ಹೋಗಬೇಡಿ, ತುಂಬ ಹೊತ್ತು ನಿದ್ದೆ ಮಾಡೋಕ್ಕೆ ಹೋಗಬೇಡಿ. ಇದು ಲೇಸಿನೆಸ್ಸನ್ನು ಕೊಡುತ್ತೆ. ಸೊ ಏನಾಗುತ್ತೆ ಅಂದರೆ, ನಾವು ನಮಗೆ ಪ್ರೆಗ್ನೆನ್ಸಿಯಲ್ಲಿ ನೈನ್ ಏಯ್ಟ್ ಮಂತ್ಗಳಲ್ಲಿ ಸರ್ವಿಕ್ಸ್ ಅನ್ನೋದು ಲೂಸ್ ಆಗಬೇಕು ಅಲ್ವಾ, ಸ್ವಲ್ಪ ಆ್ಯಕ್ಟಿವ್ ಆಗಿರೋದು ಮುಖ್ಯ. ಅದಕ್ಕೆ ಅಂತ ಮಧ್ಯಾಹ್ನ ಟೈಮ್ ಫುಲ್ಲು ಮಧ್ಯಾಹ್ನ ಮಲಗೋದು, ಸಂಜೆ ಎದ್ದೊಳೋದು, ತಿರುಗಿ ನೈಟೆಲ್ಲ ಮಲಗೋದು, ಆ ಥರ ಮಾಡೋಕ್ಕೆ ಹೋಗಬೇಡಿ. ಅದು ಮಂದವಾಗಿ ನಮಗೆ ಲೇಸಿನೆಸ್ಸನ್ನು ಕೊಡುತ್ತೆ. ಸೊ ಮಧ್ಯಾಹ್ನ ಒನ್ ಅವರೋ ಎರಡು ಅವರೋ ರೆಸ್ಟ್ ಮಾಡಿ. ಇದರಿಂದ ನಿಮಗಾಗೋ ಬೆನಿಫಿಟ್ಟು ಮಗುಗೆ ಆಕ್ಸಿಜನ್ ಲೆವೆಲ್ಲು, ನಿಮಗೆ ನೀವು ತಿಂದಿರೋ ಊಟದ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಎಲ್ಲನೂ ಪ್ರಮಾಣ ಜಾಸ್ತಿಯಾಗಿ ಹೋಗ್ತಾ ಇರುತ್ತೆ. Low birth weight low birth weight ಅಂತಂದಾಗ ಮಗುವಿನ ತೂಕ ಕಡಿಮೆಯಾಗಿ ಹುಟ್ಟುತ್ತೆ ಅಲ್ವಾ, ಮಕ್ಕಳು ಹುಟ್ಟಿದಾಗ ತುಂಬ ಮಗು ತೂಕ ಕಮ್ಮಿ ಇದೆ ಅಂತ ಕೂಡ ಹೇಳಿರ್ತಾರೆ ಡಾಕ್ಟರ್ಸು. ಸೊ ಆ ಥರ ಆಗದೆ ನೀವು ಮಗುವಿನ ವೆಯ್ಟನ್ನು ಇನ್ಕ್ರೀಸ್ ಮಾಡ್ಕೋಬೋದು. ಮತ್ತು ನಿಮಗೆ ಬ್ಲಡ್ ಪ್ರೆಷರ್ ಆ ಥರ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಒಂದು ಸ್ವಲ್ಪ ಕಾಮ್ನೆಸ್ ಸಿಗುತ್ತೆ. ಮಲಗಿ ಎದ್ದೊಳುವಾಗ ಒಂದು ಸ್ವಲ್ಪ ಸ್ಟ್ರೆಸ್ ಅನ್ನೋದು ಕಡಿಮೆ ಆಗುತ್ತೆ. ಕಾಲು ನೋವು, ಕೈ ನೋವು ಏನಾದರೂ ಇದೆ, ಸೊಂಟ ನೋವಿದೆ, ಸ್ಪೈನಲ್ ಕಾರ್ಡ್ ಪೇಯ್ನ್ ಇದೆ ಅಂತಂದರೆ ಆದಷ್ಟು ನಿಮ್ಮ ಲೆಫ್ಟ್ ಭಾಗಕ್ಕೆ ಮಲಗಿ ನೀವು ಮಲಗುವಾಗ ಖಂಡಿತವಾಗ್ಲೂ ನಿಮಗೆ ಒಂದು ಸ್ವಲ್ಪ ಬಾಡಿ ಪೇಯ್ನ್ ಅನ್ನೋದು ರೆಡ್ಯೂಸ್ ಆಗುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಸ್ನಾನ ಮಾಡಿ, ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಬಿಟ್ಟು ಮಧ್ಯಾಹ್ನ ಟೈಮಲ್ಲಿ ತಲೆ ಎಲ್ಲ ಚೆನ್ನಾಗಿ ಆರಿಸ್ಕೊಂಡು ಪ್ರೆಗ್ನೆನ್ಸಿ ಪಿಲ್ಲೋಸ್ ಯೂಸ್ ಮಾಡಿ ನಿದ್ದೆ ಮಾಡಿ. ಸೊ ಈ ಥರ ಮಾಡುವಾಗ ಏನಾಗುತ್ತೆ ಅಂತಂದರೆ ನಿಮಗೆ ಓವರಾಲ್ ಬಾಡಿಗೆ ರೆಸ್ಟ್ ಸಿಗುತ್ತೆ, ರಿಫ್ರೆಶ್ ಸಿಗುತ್ತೆ. ಒಂದೆರಡು ಅವರ್ ಸಾಕು, ಜಾಸ್ತಿ ಹೊತ್ತು ನಿದ್ದೆ ಮಾಡಬೇಡಿ. ಎದ್ದು ಏನಾದರೂ ಒಂದು ಜ್ಯೂಸೋ ಇಲ್ಲ ಏನಾದರೂ ಬಾ ಬಾದಾಮ್ ಡ್ರಿಂಕ್ ಮಾಡ್ಕೊಂಡಿದ್ರೆ ಅದೋ ಏನಾದರೂ ಒಂದು ಸ್ವಲ್ಪ ಕುಡಿದ್ಬಿಟ್ಟು ವಾಕಿಂಗ್ ಮಾಡಿ, ಫೇಸ್ ವಾಶ್ ಮಾಡಿಬಿಟ್ಟು ಕೈ ಕಾಲುಗಳನ್ನ ಚೆನ್ನಾಗಿ ತೊಳ್ಕೊಂಡು ವಾಕಿಂಗ್ ಮಾಡಿ. ಸೊ ಇದು ನಿಮಗೆ ಒಂದು ಲೇಸಿನೆಸ್ ಎಲ್ಲ ಹೋಗ್ಬಿಟ್ಟು ಮೈ ಒಂಥರ ಆರಾಮಾಗಿರುತ್ತೆ. ನೈಟ್ ಬಂದು ನಿಮಗೆ ಒಂಥರ ನಿದ್ದೆ ಮಾಡೋದಕ್ಕೂ ಮೈ ಫ್ರೀಯಾಗಿರುತ್ತೆ. ಸೊ ಈ ಥರ ಟಿಪ್ ಫಾಲೋ ಮಾಡ್ಕೊಳ್ಳಿ. ಎಕ್ಸಸ್ ಆಗಿ ನಿದ್ದೆ ಮಾಡಬಾರ್ದು, ನಿದ್ದೆ ಮಾಡದೆ ಕೂಡ ಇರಬಾರ್ದು. ಸೊ ದಿವಸಕ್ಕೆ ಹತ್ತು ಅವರ್ ನಿದ್ದೆ ಬೇಕು ಗರ್ಭಿಣಿ ಸ್ತ್ರೀಯರಿಗೆ. ಸೊ ಬೆಳಗ್ಗೆ ಅಂದರೆ ಸಾರಿ ಮಧ್ಯಾಹ್ನ ಒಂದು ಎರಡು ಅವರು, ನೈಟ್ ಒಂದು ಎಂಟು ಅವರೋ ಏಳು ಅವರೋ ನಿದ್ದೆ ಮಾಡಿ. ಸೊ ಅಪ್ರಾಕ್ಸಿಮೇಟ್ಲಿ ಒಂದು ಏಳು ಏಳು ಅವರಿಂದ ಎಂಟು ಒಂಬತ್ತು ಹತ್ತು ಅವರ್ ಕೂಡ ರೆಸ್ಟ್ ಮಾಡ್ಬೋದು. ಸೊ ಇದು ಪ್ರೆಗ್ನೆನ್ಸಿಯಲ್ಲಿ ಬೇಕಾಗಿರುವಂತಹ ರೆಸ್ಟು ಮತ್ತು ಸ್ಲೀಪಿಂಗ್ ಒಂದು ಟೈಮಿಂಗ್ಸು, ಅದು ಯಾವ ಥರ ಮಲಗಬೇಕು ಪ್ರತಿಯೊಂದು ಇವತ್ತಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಮಗು ಆರೋಗ್ಯವಾಗಿ ಬೆಳೆಯುತ್ತೆ, ನೀವು ಕೂಡ ಆರೋಗ್ಯವಾಗಿರ್ತೀರ. ಹೆಚ್ಚಾದಂಥ ಲೇಸಿನೆಸ್ ಬೇಡ, ಆರಾಮಾಗಿ ಎಷ್ಟು ಲಿಮಿಟೋ ಅಷ್ಟು ನಿದ್ದೆ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.